ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು ಶ್ವೇತಾ. ಜಗತ್ತಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ಈ ಉತ್ತರನ ಪೌರುಷ ಎಲ್ಲ ಒಲಿ ಮುಂದ ಅನ್ನೋ ಕತಿ ಕೇಳಿರಿಲ್ಲ ನೀವು? ನಾ ಹಂಗೆ ಮಾಡ್ತೀನಿ, ನಾ ಹಿಂಗೆ ಮಾಡ್ತೀನಿ ಅಂತ ಉತ್ತರ ಕುಮಾರ ಬರೇ ಕೊಚ್ಕೋತಿದ್ನಂತ. ಯುದ್ಧಕ್ಕೆ ಕರ್ಕೊಂಡು ಹೋದ್ರ ಅಲ್ಲಿ ಅಂಜಿ ನಿಂತು ಬಿಡ್ತಿದ್ನಂತ. ನಮ್ಮ ಸಿದ್ದರಾಮಣ್ಣನ ಕತಿನೂ ಹಾಗೆ ಆಯ್ತು ನೋಡ್ರಪ್ಪ. modiji ಅಲ್ಲಿದ್ದಾಗ ಇಲ್ಲಿ ಭಾಷಣ ಮಾಡೋದೇ ಮಾಡೋದು. ರಾಜ್ಯ BJP ನಾಯಕರಿಗಂತೂ ಅದೇನೇನೋ ದಮ್ಮು ತಾಕತ್ ಅಂತೆಲ್ಲ ಕೇಳ್ಬಿಡೋದು.
ಅವರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಬಸವರಾಜ ಬೊಮ್ಮಾಯಿ, narendramodi ಅವರ ಮುಂದೆ ನೀವು ನಾಯಿ ಮರಿಗಳ ತರ ಇರ್ತೀರಿ. ಗಡಗಡ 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 ಅಂತ ನಡುಗ್ತೀರಿ.
ಹಾ, ಮತ್ತು ಹೈಕಮಾಂಡ್ ಮುಂದೆ ಅಂಜಲೇಬೇಕಲ್ಲ. ಈ ಹೆಡ್ ಮಾಸ್ಟರ್ ಅಂದ್ರೆ ಸಾಲ್ಯಾಗ ಅಂಜಿಕೆ ಇರ್ತದ ನೋಡ್ರಿ, ಹಂಗೆ ಅಂತ ತಿಳ್ಕೊರಿ. ಆದರೂ ಅವ್ರೇನೋ ಅವ್ರ ಪಕ್ಷದ ನಾಯಕ ಅಂಥೇಳಿ ಅಂಜ್ತಾರಪ್ಪ. ನೀವು ಹೇಳ್ದಂಗೆ ಗಡ ಗಡ ಅಂತೆಲ್ಲ ಇಲ್ಲ ಬಿಡ್ರಿ. ಆದ್ರೆ ನೀವು ಅಂದ್ರೆ ನೀವು ಯಾಕೆ ಸಿದ್ದರಾಮಣ್ಣ ಹಿಂಗೆ ಮೊನ್ನೆ modiji ನ ನೋಡಿದ ಕೂಡಲೇ ಬಂದ ಕೂಡಲೇ ಹಿಂಗೆ ಗಡ ಗಡ ಅಂತ ನಡಗಿದ್ದು?
ಏನ್ ಸರ್, ನೋಡಿದ ತಕ್ಷಣ ಹಂಗೆ ಎದ್ದು ನಿಂತ್ಕೊಂಡ್ಬಿಟ್ರಿ?
ಲೇ, ಕೆಲವ್ರ ಪವರೇ ಅಷ್ಟೇ ಕಣೋ, ನೋಡಿದ ತಕ್ಷಣ ಎದ್ದು ನಿಂತ್ಕೋಬೇಕು ಅನ್ಸುತ್ತೆ.
ಅಲ್ಲ, modiji ನ ನೋಡಿದ್ರೇನೆ ಹಿಂಗೆ, ಇನ್ನು ಸೋನಿಯಾ ಮೇಡಮ್ ಮುಂದೆ ಹೆಂಗಿರ್ತೀರೋ ಏನೋ ನೀವು, ಯಾರಿಗೆ ಗೊತ್ತರಪ್ಪ. ಅಲ್ಲ ಸಿದ್ದರಾಮಣ್ಣ, ಇದು ಅಂಜಿಕೆ ಅಂತ ಅನ್ನಂಗಿಲ್ಲ ನಮ್ಮ ಕಡೆ, ಅದಕ್ಕೆ ಗೌರವ ಅಂತಾರೆ. ಯಾಕಂದ್ರೆ ಒಂದಿಷ್ಟು ಮಂದಿನ ನೋಡಿದ ಕೂಡಲೇ ಎದ್ದು ಗೌರವ ಕೊಡಬೇಕು ಅಂತ ಅನ್ನಿಸ್ಬಿಡ್ತದದು. ಅದಕ್ಕೆ ಅವ್ರು ಬಂದ ಕೂಡಲೇ ನಿಮಗೆ ಗೊತ್ತಾಗ್ಲಾರ್ದಂಗೆ ಎದ್ದು ನಿಂತು ಗೌರವ ಕೊಟ್ಟಿದ್ ನೀವು. ಆದರೂ ಸಿದ್ದರಾಮಣ್ಣ ರಾಮ ಮಂದಿರ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಕರೆಕ್ಟ್ ಬರಬ್ಬರ ಆಗ್ಲಿಕತ್ತಾರಂತ ಅನ್ಸ್ಲಿಕತ್ತದ, ಹಾದಿ ಕಡೆ ಬರ್ಲಿಕತ್ತಾರ. ರಾಮ ಎಲ್ಲರ ಸ್ವತ್ತು ಅಂತಾರ, ಜೈ ಶ್ರೀರಾಮ್ ಅಂತ ಹೇಳಿ ಘೋಷಣೆ ಕೂಗ್ತಾರ, ಬಾಣ ಹಿಡ್ಕೊಂಡು ಪೋಸ್ ಬೇರೆ ಕೊಡ್ತಾರ. ಅಲ್ಲಿ ನೋಡಿದ್ರ ರಾಹುಲ್ ಗಾಂಧಿ ರಾಮನ ಅಲೆ ಇಲ್ಲ ಏನೂ ಇಲ್ಲ ಅಂತಾರ.
प्राण प्रतिष्ठा हुई और मेगा शो हुआ वहां पर, और उसका जो एक असर है वो आप जब नौगांव से मोरीगांव के रास्ते में आपने भी देखा होगा, जगह जगह लोग जय श्री राम के नारे लगा रहे थे। ये जो राम लहर है, इसका मुकाबला करने का क्या प्लान है राहुल गांधी के पास, congress के पास?
नहीं, देखिए, ये ऐसी कोई बात नहीं है कि लहर है, ऐसी कोई बात नहीं है। मैंने आपको उस दिन भी बताया, ऐसी कोई बात नहीं है कि लहर है, ऐसी कोई बात नहीं है। मैंने आपको उस दिन भी बताया, ऐसी कोई बात नहीं है कि लहर है, ऐसी कोई बात नहीं है। मैंने आपको उस दिन भी बताया।
ಹಿಂಗೆ ಹೇಳ್ಕೋತೀರ್ರಿ ನೀವು, ಮುಂದೊಂದು ದಿನ ನಿಮಗೆ ನೆಲಿನೇ ಇರುವುದಿಲ್ಲ, ಹಂಗಾಗ್ತದೆ. ಎಲೆಕ್ಷನ್ ಬೇರೆ ಸಮೀಪ ಬಂತು. ಸಿದ್ದರಾಮಣ್ಣ ಬದಲಾದಂಗ ನೀವು ಸ್ವಲ್ಪ ಬದಲಾಗ್ರಲ್ಲ, ಇಲ್ಲಂದ್ರೆ ಮುಂದೆ ಭಾಳ ಹೈರಾಣದ ನೋಡ್ರಿ. ಹೀಗೆ ಹೇಳಿನಿ.
ನೀವು ನೋಡಿದ್ರ ರಾಮನ ಅಲೆ ಇಲ್ಲ ಅಂತೀರಿ. ಪಾಪ ಇಲ್ಲಿ ನೋಡ್ರಿ, ಹಂಸಲೇಖ ಅವರು ರಾಮನ ಅಲೆದಾಗ ಮುಳುಗ್ ಹೋಗ್ಬಿಟ್ಟಾರ.
50 ಗಾಯಕರಿಂದ ayodhya ರಾಮನಿಗೆ ಅದ್ದೂರಿ ಸ್ವಾಗತ.
ಇಷ್ಟು ದೊಡ್ಡ ಹಬ್ಬ ಭಾರತ ಬಹುಶಃ ಆಚರಿಸಿರಲಿಲ್ವೇನೋ.
ಶ್ರೀರಾಮ ಅನ್ನೋ ಒಂದು ಹೆಸರೇ ರೋಮಾಂಚನ ತಂದು ಕೊಟ್ಬಿಡುತ್ತೆ.
ಇದನ್ನ ಇಟ್ಕೊಂಡು ಪಾಪ ಹಂಸಲೇಖ ಅವರನ್ನ ಕಾಲೆಳಿಲಿಕತ್ತಾರ ನೋಡ್ರಪ್ಪ. ಹಂಸಲೇಖ ಅವರು ರಾಮನ ಹಾಡು ಕೇಳಿ ಎಷ್ಟು ಊರ್ಕೊಂಡ್ರು ಏನಪ್ಪ, ಗಾಯದ ಮೇಲೆ ಬರಿ ಎಳ್ದಂಗೆ ಆಯ್ತಂತ ಹೇಳಲಿಕತ್ತಾರಪ್ಪ. ಹಂಸಲೇಖ ಅವ್ರಿಗೆ ಹಿಂದೂ ಧರ್ಮದ ಸ್ವಾಮೀಜಿಗಳಂದ್ರೆ ಆಗಲ್ಲ ಅಂತ ಗೊತ್ತು, ಆದ್ರೆ ರಾಮ ವಿರೋಧಿನ ಅಲ್ಲ ಅಂತ ಗೊತ್ತಿಲ್ಲ ನೋಡ್ರಿ ನಮಗ. ಅವರೇ ಒಂದು ಕ್ಲಾರಿಟಿ ಕೊಟ್ಟು ಬಿಡ್ಬೇಕನ್ನಿಸ್ತದ ಅದಕ್ಕೆ. ಇವತ್ತು ಮಿರ್ಚಿ ಮಂಡಕ್ಕಿನ್ಯಾಗ ಕಡಿಕ್ ಒಂದು ಭಾರಿ ಸುದ್ದಿ, ನೀವೆಲ್ಲ ವೇಟ್ ಮಾಡ್ಲಿಕತ್ತೀರಿ, ಅದು ಸುದ್ದಿಗೆ ಬರ್ತೀನಿ ನೋಡ್ರಿ. ayodhyaದಾಗ ರಾಮನ ಪ್ರಾಣ ಪ್ರತಿಷ್ಠಾಪನೆ ಒಂದು ದಿನ ಆಗೋಷ್ಟ್ರಾಗ ದೊಡ್ಡ ಪವಾಡನೇ ನಡೆದದಂತ. ಅದು ಅಂತಿಂಥ ಪವಾಡ ಅಲ್ಲಂತ, ಬಾಲರಾಮ ಕಣ್ಣು ಮಿಟುಕಿಸ್ಬಿಟ್ಟಾನಂತ. ರಾಮನಾಮ, ಇದು ಎಂಥ ಪವಾಡ ನೋಡ್ರಿ. ಇದು ನಮ್ಮ ಯೋಗಿರಾಜ್ ಅವರೇ ಕೆತ್ತಿದ ವಿಗ್ರಹ. ayodhyaದಾಗ ಪ್ರಾಣ ಪ್ರತಿಷ್ಠೆ ಆಗಿರೋದು ಇದೇ ಬಾಲರಾಮ. ಬಾಲರಾಮ ಕಣ್ಣು ಮಿಟುಕ್ಸುವುದು ಅಂದ್ರೆ ಸಾಧಾರಣದ ಪವಾಡ ಏನು ಹೇಳ್ರಿ ನೀವು? ಹಿಂಗಂತ ಮಾತ್ರ ನೀವು ತಿಳ್ಕೊಬೇಡ್ರಿ. ಈ ವಿಡಿಯೋ ವಾಟ್ಸಪ್ ಫೇಸ್ಬುಕ್ನಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ಲಿಕತ್ತದ. ಆದ್ರೆ ಇದು AI video, artificial intelligence video, deep fake ಅಂತಾರಲ್ಲ ಅದೇ ನೋಡ್ರಪ್ಪ ಇದು. ಅಲ್ರಿ, ಈ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆದ್ಮೇಲೆ ಯಾವುದು ಸುಳ್ಳ ಯಾವುದು ಖರೆ ಅಂತನೂ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಯಾವುದು ನಂಬಬೇಕು ಬಿಡಬೇಕು. ಖರೆ ಆದ್ರೆ ಬಾಲರಾಮನ ವಿಗ್ರಹದ ಕಣ್ಣನ್ಯಾಗ ಏನದಲ್ಲ ಕಾಂತಿ ಭಾಳದ, ಅದ್ರ ಕಣ್ಣು ಮಿಟುಕ್ಸಿದ್ದು AI video ಅಷ್ಟೇ, ಮತ್ತು ನಂಬ್ಲಿಕ್ಕೆ ಹೋಗ್ಬೇಡ್ರಿ ಅಷ್ಟೇ ಹೇಳಿಕತ್ತೀನಿ. ಮತ್ತೆ ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾಯ್ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.